ಇನ್ನು ಎನ್ ಡಿ ಎ ಅಧಿಕಾರಕ್ಕೇರೋದು ಪಕ್ಕಾ ಆಗ್ತಾ ಇದ್ದಂತೆ ರಾಜ್ಯದಲ್ಲಿ ಒಂದು ರೀತಿಯಾಗಿ ಸಂಚಲನವೇ ಹುಟ್ಕೊಂಡಿದೆ. modi ಸಂಪುಟದಲ್ಲಿ ಸಚಿವರಾಗೋದಕ್ಕೆ ದೋಸ್ತಿ ಸಂಸದರ ಲಾಬಿ ಕೂಡ ನಡೀತಾ ಇದೆ. ಮೈತ್ರಿ ಧರ್ಮದ ಆಧಾರದ ಮೇಲೆ ಎಚ್ ಡಿ ಕೆ ಮಂತ್ರಿಗಿರಿಗೆ ಒತ್ತಡ ಹೆಚ್ಚಾಗ್ತಾ ಇದೆ. ಮೈತ್ರಿ ಧರ್ಮದ ಆಧಾರದ ಮೇಲೆ ನನಗೆ ಮಂತ್ರಿಗಿರಿ ಕೊಡಬೇಕು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರ ಒತ್ತಡ ಕೂಡ ಶುರುವಾಗಿದೆ. ಇನ್ನು ಭಾವ ಡಾಕ್ಟರ್ ಮಂಜುನಾಥ್ ಪರವು ಕೂಡ ಲಾಬಿ ಮಾಡೋದಕ್ಕೆ ಕುಮಾರಸ್ವಾಮಿ ಅವರು ಮುಂದಾಗ್ತಿದ್ದಾರಂತೆ. ಡಿ ಕೆ ಸುರೇಶ್ ಸೋಲಿಸಿರುವ ಡಾಕ್ಟರ್ಗೆ ಮಂತ್ರಿ ಸ್ಥಾನ ಕೊಡಿಸೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರ ಸರ್ಕಸ್ ನಡೀತಿದೆಯಂತೆ. ಮತ್ತೊಮ್ಮೆ modi ಸಂಪುಟ ಸೇರೋದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಕೂಡ ಲಾಬಿ ಮಾಡ್ತಿದ್ದಾರೆ. ಎಂದಿನಂತೆ ಈ ಸಲ ಕೂಡ ಪ್ರಹ್ಲಾದ್ ಜೋಶಿ ಅವರು ಗೆಲುವು ಕಂಡಿದ್ದಾರೆ. ಹಾಗಾಗಿ ಮತ್ತೆ ಸಂಪುಟ ಸೇರೋದಕ್ಕೆ ಒಂದಷ್ಟು ಕಸರತ್ತಾಗ್ತಾ ಇದೆ. ಆರ್ ಎಸ್ ಎಸ್ ಮೂಲಕ ಮಂತ್ರಿಗಿರಿಗೆ ಒತ್ತಡ ಹೇರ್ತಿದ್ದಾರಂತೆ ಪ್ರಹ್ಲಾದ್ ಜೋಶಿ ಅವರು. ಸಚಿವಗಿರಿ ನಿರೀಕ್ಷೆಯಲ್ಲಿ ಸತತ ಏಳು ಬಾರಿ ಗೆದ್ದಿರುವಂತಹ ರಮೇಶ್ ಜಿಗಜಿಣಗಿ ಅವರು ಕೂಡ ಲಾಬಿ ಮಾಡ್ತಿದ್ದಾರೆ. ಐದು ಬಾರಿ ಗೆದ್ದಿರುವ ಗದ್ದಿಗೌಡರ್ ಕೂಡ ಸಚಿವ ಸ್ಥಾನಕ್ಕಾಗಿ ಬೇಡಿಕೆ ಇಟ್ಟಿದ್ದಾರಂತೆ. ಅಂದ್ರೆ ಇಲ್ಲಿ ಸರಮಾಲೆಯೇ ಇದೆ, ಪಟ್ಟಿ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಸಚಿವಗಿರಿಗೋಸ್ಕರ, ಮಂತ್ರಿಗಿರಿಗೋಸ್ಕರ ಗೋವಿಂದ ಕಾರಜೋಳ ಪರ ಬ್ಯಾಟ್ ಬೀಸ್ತಿದ್ದಾರೆ B S Yediyurappa. B Y Raghavendra ಪರವು ಕೂಡ ಯಡಿಯೂರಪ್ಪ ಶಿಫಾರಸ್ ಮಾಡ್ತಿದ್ದಾರಂತೆ. ಇವೆಲ್ಲ ಒತ್ತಡದ ಮೇರೆಗೆ ಕೊನೆಗೆ ಯಾರ್ಯಾರಿಗೆ ಮಂತ್ರಿಗಿರಿ ಪಟ್ಟ ಸಿಗುತ್ತೆ ಕೇಂದ್ರದಲ್ಲಿ ಅನ್ನುವಂಥ ಒಂದಷ್ಟು ಪ್ರಶ್ನೆ ಕೂಡ ಇದ್ದಿದೆ. ಕಡೆ ಗಳಿಗೆಯಲ್ಲಿ ಗೆದ್ದಂಥ ಪಿ ಸಿ ಮೋಹನ್ ಕೂಡ ಸಚಿವ ಸಚಿವಗಿರಿ ನಿರೀಕ್ಷೆಯಲ್ಲಿದ್ದಾರೆ. ಅವ್ರಿಗೂ ಕೂಡ ಮಂತ್ರಿಗಿರಿ ಬೇಕು ಅನ್ನುವಂಥದ್ದು. ಇತ್ತ ಲಿಂಗಾಯತರ ಕೋಟಾದಲ್ಲಿ ಸೋಮಣ್ಣ ಹೆಸರು ಕೂಡ ಪ್ರಸ್ತಾಪ ಆಗುವಂತ ಸಾಧ್ಯತೆ ಇದೆ. ಅಂದರೆ ಹೆಸರುಗಳ ಸರಮಾಲೆಯೇ ಇದೆ. ಯಾರಿಗೆ ಮಂತ್ರಿಗಿರಿ ಸ್ಥಾನ ಸಿಗುತ್ತೆ, ಯಾರ ಲಾಭಿಯಿಂದ ಯಾರಿಗೆ ಪಟ್ಟ ಸಿಗುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಡಾಕ್ಟರ್ ಮಂಜುನಾಥ್ ಅವರು ಕೂಡ ಮೊದಲ ಬಾರಿಗೆ ರಾಜಕೀಯ ಜೀವನಕ್ಕೆ ಕಾಲಿಟ್ಟು ಈಗಾಗಲೇ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಅವರು ಕೂಡ ಮಂತ್ರಿಗಿರಿಗೆ ಲಾಬಿ ನಡೀತಾ ಇದೆ. ಅವರ ಪರವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಲಾಬಿ ಮಾಡ್ತಿದ್ದಾರಂತೆ. ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಬೆಳಗ್ಗೆ ಮಾತನಾಡಿದ್ದನ್ನ ನೀವು ಕೇಳಿಸ್ಕೊಂಡ್ರಿ. ಕೃಷಿ ಖಾತೆ ಬಗ್ಗೆ ಒಂದಷ್ಟು ಒಲವು ತೋರಿಸ್ತಾ ಇದ್ದಾರೆ, ಪರೋಕ್ಷವಾಗಿ ಇಂಗಿತ ಇದೆ. ಇನ್ನು ಪ್ರಹ್ಲಾದ್ ಜೋಶಿ ಅವರು ಕೂಡ ಸತತವಾಗಿ ಗೆದ್ಕೊಂಡು ಬಂದಿರುವಂತಹ ಸಂಸದ, ಹಾಗಾಗಿ ಅವರು ಕೂಡ ಸಹಜವಾಗಿಯೇ ಮಂತ್ರಿಗಿರಿ ಪಟ್ಟಕ್ಕೋಸ್ಕರ ಲಾಬಿಯನ್ನ ನಡೆಸ್ತಾ ಇದ್ದಾರಂತೆ. ಅಂದ್ರೆ ಒಬ್ರಾದ್ಮೇಲೆ ಒಬ್ರು ಒತ್ತಡವನ್ನ ಹೇರ್ತಾ ಇದ್ದಾರೆ. ಯಾರಿಗ್ ಸಿಗುತ್ತೆ? ರಮೇಶ್ ಜಿಗಜಿಣಗಿ ಅವರು ಕೂಡ ಏಳು ಬಾರಿ ಗೆದ್ದಂಥವ್ರು, ಅವರು ಕೂಡ ಈ ಬಾರಿ ನನಗೆ ಕೇಂದ್ರ ಸಚಿವಗಿರಿ ಪಟ್ಟ ಬೇಕು ಅನ್ನುವಂಥ ಬೇಡಿಕೆಯಲ್ಲಿದ್ದಾರಂತೆ. ಹಾಗಾಗಿ ಯಾರಿಗೆ ಮಂತ್ರಿಗಿರಿ ಪಟ್ಟ ಕೊಡ್ತಾರೆ, ಯಾವ ಸಚಿವ ಸ್ಥಾನ ಕೊಡ್ತಾರೆ, ಯಾವ ಖಾತೆ ಕೊಡ್ತಾರೆ ಅನ್ನುವಂಥದ್ದೇ ಈಗ ಪ್ರಶ್ನೆ ಆಗಿ ಉಳ್ಕೊಂಡಿರುವಂಥದ್ದು. ಹಾಗಾಗಿ ಇವತ್ತು ನಡೆಯುವಂಥ ಮೀಟಿಂಗ್ನಲ್ಲಿ ಮೋದಿಯವರ ಹೆಸರು ಪ್ರಸ್ತಾಪ ಇರ್ಬೋದು ಪ್ರಧಾನಿ ಹುದ್ದೆಗೆ, ಮತ್ತೆ ಯಾರ್ಯಾರು ಯಾವ್ಯಾವ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ, ಸಚಿವಗಿರಿ ಸ್ಥಾನಕ್ಕಾಗಿ ಯಾರು ಲಾಬಿ ಮಾಡ್ತಿದ್ದಾರೆ, ಯಾರ ಮೂಲಕ ಲಾಬಿ ಮಾಡ್ತಿದ್ದಾರೆ, ಆರ್ ಎಸ್ ಎಸ್ ಮೂಲಕ ಕೆಲವರು ಮಾಡ್ತಿದ್ದಾರೆ, ಬಿ ಎಸ್ ಯಡಿಯೂರಪ್ಪನವರ ಮೂಲಕ ಕೆಲವರು ಮಾಡ್ತಿದ್ದಾರೆ, ತಮ್ಮ ತಮ್ಮ ಒಂದಷ್ಟು ಪ್ರಬಲ ನಾಯಕರ ಆಪ್ತರ ಮೂಲಕ ಲಾಬಿ ಮಾಡ್ತಿದ್ದಾರೆ. ಹಾಗಾಗಿ ಯಾರಿಗೆ ಚಾನ್ಸ್ ಕೊಟ್ರೆ ಏನಾಗಬಹುದು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಇನ್ನು ಗೋವಿಂದ ಕಾರಜೋಳ ಅವರ ಪರವಾಗಿ ಕೂಡ ಯಡಿಯೂರಪ್ಪನವರು ಬ್ಯಾಟ್ ಬೀಸ್ತಿದ್ದಾರಂತೆ. ಇತ್ತ ಗದ್ದಿಗೌಡರು ಕೂಡ ಸಚಿವ ಸ್ಥಾನಕ್ಕಾಗಿ ಬೇಡಿಕೆ ಇಡ್ತಿದ್ದಾರಂತೆ. ರಮೇಶ್ ಜಿಗಜಿಣಗಿ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಇವರೆಲ್ಲರೂ ಕೂಡ ಇದೇ ಸಾಲಿನಲ್ಲಿದ್ದಾರೆ. ಯಾರಿಗೆ ಮಂತ್ರಿಗಿರಿ ಪಟ್ಟ ಸಿಗುತ್ತೆ ಹಾಗಾದ್ರೆ? ಲಿಂಗಾಯತರ ಕೋಟಾದಲ್ಲಿ ಸೋಮಣ್ಣ ಹೆಸರು ಕೂಡ ಪ್ರಸ್ತಾಪ ಆಗಿದೆಯಂತೆ, ತುಮಕೂರು ಕ್ಷೇತ್ರದಿಂದ ಗೆದ್ದಂಥವ್ರು. ಹಾಗಾದ್ರೆ ಇಷ್ಟೆಲ್ಲ ಜನರಿದ್ದಾರಲ್ಲ, ಯಾರಿಗೆ ಯಾವ ಖಾತೆ ಕೊಡ್ತಾರೆ? ಖಾತೆ ಕೊಡುವಂಥ ಸಂದರ್ಭದಲ್ಲೂ ಕೂಡ ಕೆಲವರು ನನಗೆ ಪ್ರಬಲ ಖಾತೆ ಬೇಕು, ಇದೇ ಖಾತೆ ಬೇಕು, ಅದೇ ಖಾತೆ ಬೇಕು ಅಂತ ಒಂದಷ್ಟು ಬೇಡಿಕೆ ಇಡುವಂಥದ್ದು ಕೂಡ ಇರುತ್ತೆ. ಹಾಗಾಗಿ ಇದೆಲ್ಲದ್ರ ಬಗ್ಗೆ ಕೂಡ ಇವತ್ತು ಎನ್ ಡಿ ಎ ಸಭೆ ಏನು ನಡೆಯುತ್ತೆ ಅದರಲ್ಲೂ ಕೂಡ ಚರ್ಚೆ ಆಗಬಹುದು. ಯಾರು ಲಾಬಿ ಮಾಡ್ತಾ ಇದ್ದಾರೆ, ಯಾರ ಮೂಲಕ ಲಾಬಿ ಮಾಡ್ತಿದ್ದಾರೆ, ಯಾರಿಗೆ ಸ್ಥಾನ ಕೊಟ್ಟರೆ ಯಾವ ರೀತಿಯಾಗಿ ಪಕ್ಷಕ್ಕೆ ಲಾಭ ಆಗುತ್ತೆ, ಇದನ್ನು ಕೂಡ ಹೈಕಮಾಂಡ್ ಯೋಚನೆ ಮಾಡಬಹುದು.